ಹಾಯ್ ಫ್ರೆಂಡ್ಸ್, ಲತಾಸ್ ಕಿಚನ್ಗೆ ಸ್ವಾಗತ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ಬೆಳ್ಳುಳ್ಳಿ ಚಟ್ನಿ ಪುಡಿ. ಬೆಳ್ಳುಳ್ಳಿ ಹಾಕಿದ್ದೀವಿ ಅನ್ನೋ ಟೇಸ್ಟ್ ಕೂಡ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಬೆಳ್ಳುಳ್ಳಿ is very good for health. ಈ ಬೆಳ್ಳುಳ್ಳಿ ಚಟ್ನಿ ಪುಡಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕನ್ನೋದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಲೈಕ್ ಮಾಡಿ. ಇದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್: ಒಂದು ಬಟ್ಲು ಕಡಲೆಬೇಳೆ, ಮುಕ್ಕಾಲು ಬಟ್ಲಷ್ಟು ಉದ್ದಿನಬೇಳೆ, ಅದರಲ್ಲಿ ಅರ್ಧದಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಮತ್ತು ಎರಡು ಎಸಳಷ್ಟು ಬಿಡಿಸಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಎಂಟರಿಂದ ಒಂಬತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಉಪ್ಪು, ನಿಂಬೆಹಣ್ಣು ಒಂದು ಗಾತ್ರದಷ್ಟು ಹುಣಸೆಹಣ್ಣು, ಮತ್ತು ಒಂದು ಬಟ್ಲು ಕರಿಬೇವು, ಚೆನ್ನಾಗಿ ತೊಳೆದು ಒಣಗಿಸಿರೋ ಅಂಥ ಕರಿಬೇವು, ನೀರಿನ ಅಂಶ ಇರಬಾರ್ದು, ಕೊಬ್ಬರಿ ಅರ್ಧ ಬಟ್ಲು, ಎಣ್ಣೆ ಮತ್ತು ಇಂಗು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಒಲೆ ಹಚ್ಚಿಸ್ಕೊಂಡಿದ್ದೀನಿ, ತವಾ ಇಟ್ಟಿದ್ದೀನಿ. ಒಂದು ಟೂ ಮಿನಿಟ್ಸ್ ಬಿಡಿ, ಅದು ತವಾ ಚೆನ್ನಾಗಿ ಕಾಯಲಿ. ಆಮೇಲೆ ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸಾಸಿವೆ, ಚೂರು ಜೀರಿಗೆ, ಇದು ಆಪ್ಷನಲ್ಲು, ನಾನು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ಗುಡ್ ಫಾರ್ ಹೆಲ್ತ್ ಅಂತ. ಇದಾದಮೇಲೆ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಯೂಸ್ ಮಾಡಿ. ಈಗ ಹಿಂಗೆ ಹಾಕ್ತಾಯಿದ್ದೀನಿ ನಾನು, ಸ್ವಲ್ಪ ಹಿಂಗೆ ಜಾಸ್ತಿನೇ ಯೂಸ್ ಮಾಡ್ತೀನಿ. ಇದು ಹಾಕ್ತಿದ್ದಂಗೆ ಒಣಗಿಸಿಟ್ಕೊಂಡಿರೋ ಅಂಥ, ಅಂದರೆ ತೊಳೆದು ನೆರಳಲ್ಲಿ ಒಣಗಿಸಿಟ್ಕೊಂಡಿರೋ ಅಂಥ ಕರಿಬೇವನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದರ ಜೊತೆಗೇ ನಾವು ಬೆಳ್ಳುಳ್ಳಿನೂ ಸಿಪ್ಪೆ ತೆಗೆದು ಬಿಡಿಸಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿನೂ ಆ್ಯಡ್ ಮಾಡಬೇಕು. ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು ನಿಧಾನಕ್ಕೆ. ಇದೊಂದು ಸ್ವಲ್ಪ ಬ್ರೌನಿಷ್ ಕಲರ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಇವಾಗಲೇ ನಾನು ಕರಿ ಕೊಬ್ಬರಿನೂ ಆ್ಯಡ್ ಮಾಡ್ತಾಯಿದ್ದೀನಿ, ಮತ್ತು ಹುಣಸೆ ಹಣ್ಣು. ಈಗ ಟ್ಯಾಮರಿನ್ ಪೌಡರ್ ಕೂಡ ಸಿಗ್ತಾಯಿದೆ ನಿಮ್ಗೆ. ಅಕಸ್ಮಾತ್ ಹುಣ್ ಒಣಗಿರೋ ಅಂಥ ಹುಣಸೆ ಹಣ್ಣು ಸಿಕ್ಕಲಿಲ್ಲ ಅಂದರೆ ಟ್ಯಾಮರಿನ್ ಪೌಡರ್ನೂ ಯೂಸ್ ಮಾಡ್ಬೋದು. ಇದಿಷ್ಟನ್ನು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು. ನೋಡಿ, ಇದು ಮೀಡಿಯಮ್ ಫ್ಲೇಮಲ್ಲೇ ಒಂದು ನಾಲ್ಕರಿಂದ ನಾಲ್ಕೂವರೆ ನಿಮಿಷ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನಿವಾಗ ತೊಗರಿಬೇಳೆ ಇಟ್ಕೊಂಡಿದ್ದೀನಲ್ಲ, ಅದನ್ನು ಫಸ್ಟ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊ. ನಾನಿವಾಗ ನಾಲ್ಕರಿಂದ ಐದು ನಿಮಿಷದಷ್ಟು ಹುರ್ಕೊಂಡಿದ್ದೀನಿ. ನೋಡಿ, ಬೇಳೆ ಎಲ್ಲ ಈ ಥರ ಆಗಿದೆ. ಈ ಥರ ಬ್ರೌನಿಷ್ ಆಗಬೇಕು, ತುಂಬ ಕಪ್ಪಾಗಕ್ಕೆ ಬಿಡಬಾರ್ದು. ಇದನ್ನು ನಾನಿವಾಗ ಒಂದು ಸಪ್ರೇಟ್ ತಟ್ಟೆಗೆ ಹಾಕಿಟ್ಕೋತಾ ಇದ್ದೀನಿ.
ಈಗ ಮತ್ತೆ ಒಂದು ಅರ್ಧ ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ. ಫಸ್ಟಿಗೆ ಕಡಲೆಬೇಳೆ ಹಾಕ್ಕೊಳ್ಳಿ. ಇದು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಒಂದು ನಾಲ್ಕು ನಿಮಿಷ ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೋಬಾರ್ದು. ನೋಡಿ, ಸ್ವಲ್ಪ ಈ ಕಲರ್ ಬಂದ ಮೇಲೆ ನಾನು ಉದ್ದಿನಬೇಳೆನೂ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕೆಲವ್ರು ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡ್ಕೋತಾರೆ, that's okay. But ಒಂದು ಥಿಂಗ್ ಏನಮ್ ಅಂದರೆ ಸ್ವಲ್ಪ ದಪ್ಪ ಬಾಣಲೆನೇ ತೊಗೋಬೇಕು ನೀವು ಯೂಸ್ ಮಾಡೋಕ್ಕಿದ್ರೆ. ಫೋರ್ ಟು ಫೈವ್ ಮಿನಿಟ್ಸ್ ಆಯಿತು ಎರಡು ಸೇರಿ. ನೋಡಿ, ಈ ಕಲರ್ ಬಂದಿರುತ್ತೆ. ಇಷ್ಟು ಬರೋ ತನಕ ಹುರ್ಕೋಬೇಕು. ಆ್ಯಂಡ್ ಒಳ್ಳೆ ಆರೋಮ ಬರುತ್ತೆ, ಗೊತ್ತಾಗುತ್ತೆ ನಿಮ್ಗೆ ಅವಾಗ ಇದಾಗಿದೆ ಅಂತ. ಮಾಡಿ ಆಫ್ ಮಾಡಿದ್ರೆ ಒಂದು ಇದೇ ಇದರಲ್ಲೇ ಒಂದು ಇನ್ನೊಂದು ನಿಮಿಷ ಆದಷ್ಟು ಫ್ರೈ ಮಾಡಿಕೊಂಡ್ರೆ ಆ ಬಿಸಿಗೆ ಸಾಕು, ಅದೇ ಆಗುತ್ತೆ. ಈಗ ನಾನು ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮತ್ತೊಂಚೂರು ಇಂಗ್ ಹಾಕ್ತಾಯಿದ್ದೀನಿ. ಅದನ್ನು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಹಿಮಾಲಯನ್ ಸಾಲ್ಟ್ ಯೂಸ್ ಮಾಡಿರೋದ್ರಿಂದ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ನಾಲ್ಕೈದು ನಿಮಿಷ ಬೇಳೆಗಳನ್ನ ಹುರ್ಕೊಂಡಾದಮೇಲೆ ಮೊದಲಿಗೆ ಹುರಿದು ತೆಗೆದಿಟ್ಕೊಂಡಿದ್ದಂತಹ ಒಗ್ಗರಣೆ ಐಟಮ್ಸ್ನೆಲ್ಲ ಆ್ಯಡ್ ಮಾಡಿ ಮತ್ತೊಂದು ಸಲ ನೀಟಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ಈ ಕಲರಲ್ಲಿ ಬಂದಿರುತ್ತೆ. ತುಂಬ ಜನ ಕೇಳ್ತಾಯಿದ್ರು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಬೇಳೆಗಳನ್ನ ಎಷ್ಟು ಹುರ್ಕೋಬೇಕು ಅಂತ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಈ ಬಣ್ಣ ಬಂದಿದ್ದರೆ ಸಾಕು ನಿಮಗೆ. ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಒಟ್ಟಿಗೆ ನಿಮ್ಗೆ ಏನಾದರೂ ಉಪ್ಪು ಖಾರ ಏನಾದರೂ ಬೇಕು ಅಂದರೆ ಮತ್ತೊಂದ್ಸಲ ಆ್ಯಡ್ ಮಾಡಿಕೊಂಡು ಟೇಸ್ಟ್ ನೋಡಿ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾನು ಮಿಕ್ಸಿಗೆ ಹಾಕಿ ನೋಡಿ ಈ ಹದಕ್ಕೆ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಹೆಲ್ದಿ ಟೇಸ್ಟಿ ಗಾರ್ಲಿಕ್ ಚಟ್ನಿ ಪುಡಿ ಅಂದರೆ ಬೆಳ್ಳುಳ್ಳಿ ಚಟ್ನಿ ಪುಡಿ ರೆಡಿ. ಇದನ್ನು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಆಮೇಲೆ ತಟ್ಟೆ ಇಡ್ಲಿ ಜೊತೆಯೂ ಅಷ್ಟೇ, ಮೇಲೆ ತುಪ್ಪದ ಜೊತೆ ಇದನ್ನು ಹಾಕ್ಕೊಳ್ಳಿ, ಅಥವಾ ದೋಸೆ ಜೊತೆಗೂ ಅಷ್ಟೇ. ಮತ್ತು very very healthy and tasty chutney pudi ready. Please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ. Thank you very much.